ಹಲೋ, ನಮಸ್ಕಾರ ಸ್ಪರ್ಧಾ ಮಿತ್ರರಿಗೆ ನಾನು ನನ್ನ ನಮಸ್ಕಾರಗಳು. ನಾನು ಮಹಾದೇವ್ ತೆಲಿ. ಬನ್ನಿ, ಇವತ್ತೊಂದು ರೋಚಕವಾದ ವಿಷಯವನ್ನು ತಿಳಿಯೋಣ. ಟ್ರಿಕ್ ಮುಖಾಂತರ ನಿನ್ನೆ ನಾನು ಹೇಳಿದ ಪ್ರಕಾರ ಟ್ರಿಕ್ ಮುಖಾಂತರ ಹೆಂಗ ಮೆಮೊರೈಸ್ ಮಾಡೋದು ಅಥವಾ ನೆನಪಿಟ್ಟುಕೊಳ್ಳೋದು ಅಂತಂದ್ರೆ ತಿಳಿಯೋಣ ಬನ್ನಿ. ನೋಡಿ, ಕರ್ನಾಟಕದಲ್ಲಿರುವ ರಾಷ್ಟ್ರೀಯ ಉದ್ಯಾನವನಗಳು ಎಷ್ಟದಾವಪ್ಪ ಅಂತಂದ್ರೆ 5 ಅದಾವ. ರಾಷ್ಟ್ರೀಯ ಉದ್ಯಾನಗಳು ಕರ್ನಾಟಕದ ಎಷ್ಟದಾವ? 5 ಅದಾವ. ಹೆಂಗ ನೆನಪು ಹೆಂಗ್ ಇಟ್ಕೊಳ್ಳೋದಪ್ಪ ಅಂತಂದ್ರೆ ಕರ್ನಾಟಕದಲ್ಲಿ ರಾಷ್ಟ್ರೀಯ ಉದ್ಯಾನಗಳು 5 ಇದಾವ. ಯಾವ್ಯಾವು? ಬಂಡೀಪುರ, ಬನ್ನೇರುಘಟ್ಟ, ಅನ್ಸಿ, ನಾಗರಹೊಳೆ, ಕುದುರೆಮುಖ. 5 ರಾಷ್ಟ್ರೀಯ ಉದ್ಯಾನವನಗಳು ಅದಾವ. ಕೊನೆಯದು ನೋಡಪ್ಪ, ಈಗ ಟ್ರಿಕ್ ಯಾವ್ದಪ್ಪ ಅಂದ್ರೆ ಟ್ರಿಕ್ ಅಂದ್ರ boss of bank, B bank ಅಂತ ನೆನಪಿಟ್ಕೊಳ್ಳೋದು, ಬಾಸ್ ಆಫ್ ಬ್ಯಾಂಕ್ ಅಂತ ಈ ತರ ಒಂದ್ ನೆನಪಿಟ್ಕೊಳ್ಳೋದು. ನೆನಪಿಟ್ಕೊಳ್ಳೋಕೆ ಒಂದ್ ಏನಾದ್ರು ಒಂದು ಐಡಿಯಾ ಇರ್ಬೇಕಷ್ಟೇ. ನೆನಪಿಟ್ಕೊಳ್ಳೋದು ಒಂದು ಉದಾಹರಣೆ ಅಷ್ಟೇ. ನೀವು ಏನಿದೇನ ಇದನ್ನ ನೆನಪಿಟ್ಕೊಳ್ಳೋಕೆ ಒಂದು ಉದಾಹರಣೆ ಅಷ್ಟೇ, ಏನಾದ್ರೂ ಒಂದು ಬೇಕಷ್ಟೇ. B bank, B bank, B ಅಂದ್ರ ಬಂಡೀಪುರ, ಬಂಡೀಪುರ, ಎ ಅಂದ್ರ ಸಾರಿ, ಬಿ ಅಂದ್ರ Bannerghatta, A for Anshi, N for Nagarahole, K for Kudremukh. ಈ ತರ ಒಂದ್ ನೆನಪಿಟ್ಕೊಳಕ್ ಒಂದು ಟ್ರಿಕ್ ಮುಖಾಂತರ ಯಾವ್ದಾದ್ರು ನೆನಪಿಟ್ಕೊಳಕ್ ಒಂದು ಏನಾದ್ರೂ ಒಂದು ಟ್ರಿಕ್ ಬೇಕಷ್ಟೇ, ಅಷ್ಟೇ, ಮತ್ತೇನಿಲ್ಲ. ಓಕೆ, ಇದ್ರ ಈ ಉದ್ಯಾನವನ ಯಾವ್ದಕ್ ಫೇಮಸ್, ಎಲ್ಲಿ ಅದ ಅಂತ ತಿಳ್ಕೊಂಡು ಬನ್ನಿ. ಬಂಡೀಪುರ, ಬಂಡೀಪುರ ಎದಕ್ ಫೇಮಸ್ ಅಂದ್ರೆ ಇದು ನೀಲಗಿರಿ ಜೀವ ವೈವಿಧ್ಯತೆಗೆ ಫೇಮಸ್. ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಇದು ನೀಲಗಿರಿ ಜೀವ ವೈವಿಧ್ಯತೆ ಮಂಡಲಕ್ಕೆ ಸೇರಿದ್ದು. ಇದು ಚಾಮರಾಜನಗರ ಜಿಲ್ಲೆಯಲ್ಲಿ ಬರ್ತದೆ. ಮತ್ತೆ ಬನ್ನೇರುಘಟ್ಟ, ಇದು ಬನ್ನೇರುಘಟ್ಟ ಒಂದು ರಾಷ್ಟ್ರೀಯ ಉದ್ಯಾನವನ ಏನಪ್ಪಾ ಅಂತಂದ್ರ ಭಾರತದಲ್ಲಿ ಅತಿ ನಗರದ ಹತ್ತಿರದಲ್ಲಿರುವ ಒಂದು ಉದ್ಯಾನವನ. ನಿಮ್ಗೆಲ್ಲ ಗೊತ್ತಿರಬೇಕು. ಇದು ಬೆಂಗಳೂರು ಪಕ್ಕದಲ್ಲಿ ಇರುವಂತ ಉದ್ಯಾನವನ ಇದು. ಇದರಲ್ಲಿ ಮೃಗಾಲಯ ಅಥವಾ ಬಟರ್ಫ್ಲೈ ಪಾರ್ಕ್ ಇದೆ ಎಲ್ಲ ಇದರಲ್ಲಿ ನೋಡ್ತಕ್ಕಂಥ ವಿಷಯ ಅದಕ್ಕೆ. ಇನ್ನೊಂದು ಅನ್ಸಿ, ಅನ್ಸಿ ಕಾಳಿ, ಇದು ಇವಾಗ ಕಾಳಿ ರಿಸರ್ವ್, ಟೈಗರ್ ರಿಸರ್ವ್ ಸೇರಿದೆ. ನಿಮ್ಗೆ ಗೊತ್ತಿರಬೇಕು ಸ್ನೇಹಿತರೆ. ಇದು ಅನ್ಸಿ ಉದ್ಯಾನವನ ಇವಾಗ ಕಾಳಿ ಟೈಗರ್ ರಿಸರ್ವ್ ಗೆ ಸೇರಿದೆ, ಈಗ ಇದು ಸೇರಲ್ಪಟ್ಟಿದೆ. ಇದು ಉತ್ತರ ಕನ್ನಡ ಜಿಲ್ಲೆದಿದೆ. ಇದು ಕಪ್ಪೆ ಚಿರತೆ, ಕಪ್ಪು ಚಿರತೆ, ಸಾರಿ ಕಪ್ಪು ಚಿರತೆ, ಇದು ಕಪ್ಪು ಚಿರತೆ, ಹುಲಿ, ಆನೆ ಇದರಲ್ಲಿ ಇರುವುದು ಫೇಮಸ್. ಸರಿ, ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ನಾಗರಹೊಳೆ. ನಾಗರಹೊಳೆ ಇನ್ನೊಂದು ಇದ್ರ ಹೆಸರು ರಾಜೀವ್ ಗಾಂಧಿ ಉದ್ಯಾನವನ ಅಂತಂದ್ರೆ ಕರೀತಾರ. ಇದು ಕೊಡಗು ಮತ್ತು ಮೈಸೂರು ಜಿಲ್ಲೆದಲ್ಲಿ ಬರ್ತದ, ಎರಡು ಜಿಲ್ಲೆಗಳಲ್ಲಿ ಬರ್ತದೆ. ಇಲ್ಲಿ ಫೇಮಸ್ ಆಗಿರೋದಂದ್ರೆ ಎದಕ್ ಫೇಮಸ್ ಆಯ್ತಾ? ಹುಲಿ ಮತ್ತು ಚಿರತೆಗೆ ಇದು ಫೇಮಸ್. ಇನ್ನೊಂದು ನೆಕ್ಸ್ಟ್ ಬಂತಂದ್ರೆ ಕುದುರೆಮುಖ. ಕುದುರೆಮುಖ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬರ್ತದ. ಇದು ಕುದುರೆಮುಖ ಎದಕ್ಕೆ ಹೆಸರು ಬರ್ತಪ್ಪ ಅಂತ, ಇದು ಕುದುರೆಮುಖದ ಆಕಾರದಾಗ ಇದರ ಒಂದು ಇದಲ್ಲಿದೆ. ಕುದುರೆಮುಖದ ಆಕಾರದಲ್ಲಿ ಇರೋದ್ ಮುಖಾಂತರ ಈ ಬೆಟ್ಟ ಕುದುರೆಮುಖದ ಆಕಾರದಲ್ಲಿರುವುದ ಕಾರಣ ಇದಕ್ಕೆ ಕುದುರೆಮುಖ ಅಂತ ಹೆಸರು ಬಂತು. ಓಕೆ, ಚಿಕ್ಕಮಗಳೂರಲ್ಲಿ ಇದು ಕುದುರೆಮುಖದ ಆಕಾರದಲ್ಲಿ ಅದರ ಹೆಸರು ಬಂತು. ಇಲ್ಲಿ ಏನ್ ಫೇಮಸ್ ಅಂದ್ರೆ ಬೆಟ್ಟ, ಅರಣ್ಯ, ಇದಕ್ಕೂ ಫೇಮಸ್. ಇಲ್ಲಿ ಪ್ರವಾಸಿಗರಿಗೆ ತುಂಬಾ ಅಂದವಾದ ವೀಕ್ಷಣೆಗೆ ತುಂಬಾ ಚೆನ್ನಾಗಿದೆ. ಸರಿ, ಈ ತರ ಟ್ರಿಕ್ ಮುಖಾಂತರ ನೆನಪಿಟ್ಕೊಳಕ್ ಒಳ್ಳೆ ಅವಕಾಶ. ಏನಾದ್ರೂ ಒಂದು ಟ್ರಿಕ್ ತಗೊಳ್ರಿ, ಯಾವ ತರ ಟ್ರಿಕ್ ಇದೆ ಇದೆ ಅಂತೇನಿಲ್ಲ, ಯಾವ್ದೋ ನೀವು ಟ್ರಿಕ್ ಮಾಡ್ಕೊಳ್ರಿ, ಯಾವ್ದೋ ನಿಮ್ಗೆ ನೆನಪಿರುವಂತದ್ ಒಂದು ಟ್ರಿಕ್ ಮಾಡ್ಕೊಳ್ರಿ, ನೆನಪಿಟ್ಕೊಳ್ರಿ. ಮತ್ತೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.